ಅಂಥೇಳಿ ಪರ್ಫೆಕ್ಟಾಗಿ ಚುಕ್ಕಿ ಇಟ್ಕೊಂಡು ನಾವು ರಂಗೋಲಿ ಹಾಕಿದ್ರೆ ಆದಷ್ಟು ಎಲ್ಲ ಈಕ್ವಲ್ ಆಗಿ ಬರುತ್ತೆ.
ಕೂಡ ಎಕ್ಸಾಮ್ ಟೈಮಲ್ಲಿ ಒಂಥರ ರಿಸ್ಕು, ಅಂದರೆ ಅವ್ರಿಗೆ ಓದಿಸ್ಬೇಕು ಅನ್ನೋದು ರಿಸ್ಕ್ ಇರುತ್ತೆ. ಬಟ್ ಆದರೆ ಇನ್ನೊಂಥರ ನನಗೆ ಒಂಥರ ರೆಸ್ಟು, ಬಾಕ್ಸ್ ಏನು ಪ್ಯಾಕ್ ಮಾಡೋಂಗಿಲ್ಲ.
ಕ್ಲಾಸ್ಗೆ. ಜೊತೆಗೆ ಇವತ್ತು ಪಾನಿಪುರಿ ಪಾರ್ಟಿ ಮಾಡ್ತಾಯಿದ್ವಿ. ಅಂದರೆ ನಾವು
ಕಮೆಂಟ್ ಮಾಡಿದರು ಪ್ರಿಯಾ ಅಂತ ಹೇಳ್ಬಿಟ್ಟು, ಅಕ್ಕ ಈ ಜಾಮೂನ್ ಚೆನ್ನಾಗಿರುತ್ತೆ ತರಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ತರ್ಸ್
ಮಾಡಿಕೊಂಡ್ರೆ ಈಸಿ ಆಗುತ್ತೆ ನಮಗೂ. ಇನ್ನು ನೆಕ್ಸ್ಟಿಗೆ ಅದಕ್ಕೆ ನೀರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನೋಡಿ ಆ್ಯಡ್ ಮಾಡಿ.
ಭಾರಿ ಪಸಂದಾಗಿರುತ್ತೆ.
ಭಾರಿ ಪಸಂದಾಗಿರುತ್ತಾ?
Happy birthday, happy birthday Tashri.
Happy birthday Dashi.
ನನಗಂತೂ ಈ ಸಾಂಗ್ ನಾವಂತೂ ಕೇ
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ವೆಡ್ನೆಸ್ಡೇ ವ್ಲಾಗ್, ಅಂದರೆ ಅಮಾವಾಸ್ಯೆ ಇತ್ತಲ್ವ ವೆಡ್ನೆಸ್ಡೇ, ಆ ದಿನದ ವ್ಲಾಗ್ ಇದು. ಅಂದರೆ ಬಾಗಿಲಿಗೆ ರಂಗೋಲಿ ಹಾಕ್ತಾಯಿದ್ದೆ. ಹಿಂದಿನ ದಿನ ಹಾಕಿದ್ದು, ಅಂದರೆ ಮಂಡೆ ಹಾಕಿದ್ದು ಕನುಷಿ ಎಲ್ಲ ಅಂದರೆ ಗೀಜ್ಬಿಟ್ಟಿದ್ಲಲ್ವ, ಅದಕ್ಕೋಸ್ಕರ ಬೇರೆದು ಹಾಕೋಣ ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ದೆ. ಹುಣ್ಣಿಮೆ ಇದ್ದಿದ್ದರಿಂದ ಹೊಸ್ದಾಗಿ ರಂಗೋಲಿ ಬಾಗಿಲು ಕ್ಲೀನ್ ಮಾಡಿ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕ್ಬಿಡೋಣ ಅಂತ ಹಾಕ್ತಾಯಿದ್ದೆ. ಇನ್ನು ಇವತ್ತು ರಂಗೋಲಿ ಅಂದರೆ ತುಂಬ ದೊಡ್ಡದಾಗೇನು ಹಾಕಲ್ಲ, ಬಾರ್ಡರ್ ಮಾತ್ರ ಹಾಕೋಣ ಅಂತ ಹಾಕ್ತಾಯಿದ್ದೆ. ಇನ್ನು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಯಾಕೆ ರಂಗೋಲಿ ತುಂಬ ಚೆನ್ನಾಗಿ ಹಾಕ್ತೀರಾ, ನನಗೆ ಒಂದೇ ಸಮ ರಂಗೋಲಿನ ಹಾಕೋದಕ್ಕೆ ಬರೋಲ್ಲ, ಅಂದರೆ ಏರುಪೇರು ಆಗುತ್ತೆ ಅಂತ ಹೇಳಿ ಕಮೆಂಟ್ ಮಾಡ್ತಾಯಿದ್ರಿ. ತೊಂದರೆ ಇಲ್ಲ, ಯಾಕೆ ಅಂದರೆ ನಾವು ಒಂದು ಗಿಡದಲ್ಲಿ ಬಿಡೋ ಹೂವೇ ಎಲೆಗಳು ಪರ್ಫೆಕ್ಟಾಗಿರಲ್ಲ, ಒಂದು ದೊಡ್ಡದು ಒಂದು ಚಿಕ್ಕದಿರುತ್ತೆ. ನೀವು ಹೀಗೆ ಹಾಕಬೇಕು ಅನ್ನೋದಿಲ್ಲ, ಔಟ್ ಅಂದರೆ ಪೂರ್ತಿಯಾಗಿ ನೋಡಿದಾಗ ಫಿನಿಶಿಂಗ್ ಚೆನ್ನಾಗಿದ್ದರೆ ಸಾಕು. ಅದನ್ನು ಕೂಡ ಮುಂದೆ ಶೇರ್ ಮಾಡ್ತೀನಿ. ಅಂದರೆ ಚುಕ್ಕಿ ಇಟ್ಟು ರಂಗೋಲಿ ಇಡೋ ಅಂಥದಕ್ಕೆ ಡಿಫ್ರೆನ್ಸ್ನ ಆದಷ್ಟು ಕಮ್ಮಿ ಮಾಡೋ ಅಂಥದ್ದು ಹೇಗೆ ಅಂತ ಹೇಳಿ ಪರ್ಫೆಕ್ಟಾಗಿ ಚುಕ್ಕಿ ಇಟ್ಕೊಂಡು ನಾವು ರಂಗೋಲಿ ಹಾಕಿದ್ರೆ ಆದಷ್ಟು ಎಲ್ಲ ಈಕ್ವಲ್ ಆಗಿ ಬರುತ್ತೆ. ಈ ರೀತಿ ಫ್ರೀ ಹ್ಯಾಂಡ್ ರಂಗೋಲಿಗಳಲ್ಲಿ ನಾವು ಅದನ್ನ ಏನು ಮಾಡೋದಕ್ಕಾಗಲ್ಲ, ಬೇಕಿದ್ದರೆ ಸಣ್ಣ ಪುಟ್ಟ ಡಿಸ್ಟೆನ್ಸ್ನ ಮೇಂಟೈನ್ ಮಾಡ್ಕೊಳ್ಬೋದು. ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ಅದನ್ನು ಪೂರ್ತಿಯಾಗಿ ತೋರಿಸ್ತೀನಿ, ರಂಗೋಲಿನಲ್ಲಿ ಹೇಗೆ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಿ ಈಕ್ವಲಾಗಿ ಕಾಣೋ ಥರ ರಂಗೋಲಿ ಹಾಕ್ಬೋದು ಅಂತ ಹೇಳಿಬಿಟ್ಟು. ಇನ್ನು ನಾನು ಬಾರ್ಡರ್ ಅಷ್ಟನ್ನೇ ಇವತ್ತು ಹಾಕಿದ್ದು. ಇನ್ನು ಫೈನಲಿ ಈ ರೀತಿ ಬಾರ್ಡರ್ ಹಾಕಿದೆ, ಎಲ್ಲೋ ಮತ್ತು ರೆಡ್ಡಲ್ಲೇ ಸ್ವಲ್ಪ ಕಲರ್ ಫಿಲ್ ಮಾಡಿದೆ. ಇನ್ನು ಮನೆಯೆಲ್ಲ ಅದನ್ನು ಕ್ಲೀನ್ ಮಾಡ್ಕೊಂಡು ಸಾನೊಂದು ಸ್ಕೂಲ್ ಕಳಿಸ್ದೆ. ನಾನು ಇನ್ನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆಗೆ ರೆಡಿ ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ಕನು ಮೇಲೆ ಪ್ರೀತಿಗೆ ಸಂತು ಮಗಳಿಗೆ ಅವರೇ ತಿನ್ಸ್ಕೊಂಡು ಓಡಾಡ್ತಾಯಿದ್ರು. ಅಪ್ಪ ಮಕ್ಕಳು ಪ್ರೀತಿ, ಮಗಳ ಮೇಲೆ ಹೆಣ್ಮಕ್ಳ ಮೇಲೆ ಅಪ್ಪನಿಗೆ ತುಂಬ ಪ್ರೀತಿ ಇರುತ್ತಲ್ಲ, ಹಾಗೆ ಕನುಷಿ ತಿಂದೇನೆ ಹೋಗ್ಬಿಡ್ತಾಳೆ ಅಂದ್ಬಿಟ್ಟು ಅವಳಿಗೆ ಹಿಂದೆನೇ ಓಡಾಡ್ಕೊಂಡು ತಿನ್ನಿಸ್ತಾಯಿದ್ರು. ನಾನು ಕೂಡ ಪೂಜೆ ಮಾಡಿ ಮುಗಿಸಿದ್ದಾಗಿತ್ತು. ಅಂದರೆ ಬೇಗನೆ ಆಯಿತು, ತುಂಬ ಲೇಟ್ ಏನೂ ಆಗಲಿಲ್ಲ, ಆದಷ್ಟು ಬೇಗ ಎಲ್ಲ ಕೆಲಸನೂ ಮುಗ್ದಿತ್ತು. ಎಂಟೂವರೆ ಹೊತ್ತಿಗೆಲ್ಲ ದೀಪ ಹಚ್ಚಿ ಮುಗಿಸಿದ್ದೆ.
ಪೂಜೆ ಮಾಡಿ ಮುಗಿಸಿದ್ದಾಯಿತು. ಇನ್ನು ಸಂತನು ಕೂಡ ಕನುಷಿನ ಬಿಡೋದಕ್ಕೆ ಹೋಗಿ ಹಾಗೆ ವಾಕ್ ಮುಗಿಸ್ಕೊಂಡು ಬರ್ತೀನಿ ಅಂತ ಅವರು ಹೋಗಿದ್ದಾರೆ. ಇನ್ನು ನಾನು ಬ್ರೇಕ್ಫಾಸ್ಟ್ ಮಾಡಬೇಕು, ಬಟ್ ಇವಾಗ ಪೂಜೆ ಮಾಡಿದ್ದೀನಿ, ಸ್ವಲ್ಪ ಹೊತ್ತು ಕೂತು ಅದಾದಮೇಲೆ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಕ್ಲಾಸಿಗೆ ಹೋಗೋದಕ್ಕೂ ಇನ್ನೂ ತುಂಬ ಟೈಮ್ ಇದೆ, ಆದಷ್ಟು ರೆಸ್ಟ್ ಮಾಡ್ಬೋದು, ಬೇಗ ಬೇಗ ಕೆಲಸ ಮುಗಿದಿದೆ. ಇನ್ನು ಇವತ್ತು ಒಂದು ಒಳ್ಳೆ ರೆಸಿಪಿನ ಶೇರ್ ಮಾಡ್ತೀನಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಪಕ್ಕ ಅದು. ಅದನ್ನು ಸಂಜೆ ಶೇರ್ ಮಾಡ್ಕೊತೀನಿ. ಇವಾಗ ನಾನು ಫಸ್ಟಿಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಬ್ರೇಕ್ಫಾಸ್ಟ್ ಮುಗಿಸಿ ಹೋಗ್ತೀನಿ. ಅಂದರೆ ಅದು ಚಿತ್ರಾನ್ನ ಕಲಸಿರೋದು ತೋರಿಸೇ ಇಲ್ಲ ಅಲ್ವಾ, ಕಲಿಸ್ತೀನಿ. ಅದು ನಿಜಕ್ಕೂ ಪಲಾವ್ ಟೇಸ್ಟೇ ಇರುತ್ತೆ. ಟ್ರೈ ಮಾಡಿ ನೀವೆಲ್ಲರೂ ಕೂಡ ಟ್ರೈ ಮಾಡಿದ್ರೆ ನಿಮ್ಮೆಲ್ರಿಗೂ ಕೂಡ ಪಕ್ಕಾ ಇಷ್ಟ ಆಗುತ್ತೆ. ನಾರ್ಮಲ್ ಚಿತ್ರಾನ್ನ ತಿಂತಾನೆ ಇರ್ತೀರ, ಬಟ್ ಇದು ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಚಿತ್ರಾನ್ನ ಥರನೂ ಇರುತ್ತೆ, ಪಲಾವ್ ಥರನೂ ಇರುತ್ತೆ. ಸೊ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡಿ. ಅದನ್ನು ಕೂಡ ಇದೊಂದು ಅಂದರೆ ಹಿಂದಿನ ಬ್ಲಾಗಲ್ಲಿ ಹಾಕಿರುವಂಥ ರೆಸಿಪಿನ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಈಗ ಫಸ್ಟಿಗೆ ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡ್ತೀನಿ, ಅದಾದಮೇಲೆ ಬ್ರೇಕ್ಫಾಸ್ಟ್ನ ತಿಂತೀನಿ. ಮನೆಯೆಲ್ಲ ಮಾತ್ರ ಪೂರ್ತಿಯಾಗಿ ಕ್ಲೀನ್ ಆಯಿತು, ಬೇಗ ಮುಗ್ದೋಯ್ತು ಇವತ್ತು ಕೆಲಸ. ಲೇಟಾಗಿ ಎದ್ದೆ, ಆರು ಗಂಟೆಗೆ ಎದ್ದೆ. ಅಂದರೆ ಬಾಕ್ಸ್ ಏನು ಪ್ಯಾಕ್ ಮಾಡೋದಿರಲಿಲ್ಲ, ಹಾಗೆ ಏನೂ ಬ್ರೇಕ್ಫಾಸ್ಟ್ ಇರಲಿಲ್ಲ ಅಲ್ವಾ, ಹಾಗಾಗಿ ಬೇಗ ಕೆಲಸ ಮುಗ್ದಿದೆ. ಇನ್ನು ಸಾನು ಕೂಡ ಬೇಗ ಬಂದುಬಿಡ್ತಾಳೆ, ಹತ್ತುವರೆ ಒಳಗೆಲ್ಲ ಅವಳು ಬರ್ತಾಳೆ. ನಾನು ಅವಳು ಬಂದ ಮೇಲೇ ನನ್ನದು ಕ್ಲಾಸ್ಗೆ ಹೋಗೋದಿರುತ್ತೆ. ಸೊ ಹಾಗಾಗಿ ಬೆಸ್ಟ್, ಬೇಗ ಬೇಗ ಮಕ್ಕಳು ಬರ್ತಾರೆ. ನನಗೂ ಕೂಡ ಎಕ್ಸಾಮ್ ಟೈಮಲ್ಲಿ ಒಂಥರ ರಿಸ್ಕು, ಅಂದರೆ ಅವ್ರಿಗೆ ಓದಿಸ್ಬೇಕು ಅನ್ನೋದು ರಿಸ್ಕ್ ಇರುತ್ತೆ. ಬಟ್ ಆದರೆ ಇನ್ನೊಂಥರ ನನಗೆ ಒಂಥರ ರೆಸ್ಟು, ಬಾಕ್ಸ್ ಏನು ಪ್ಯಾಕ್ ಮಾಡೋಂಗಿಲ್ಲ ಅನ್ನೋದು ರೆಸ್ಟು ಅವ್ರಿಗೆ ಟಫ್ ಆಗುತ್ತೆ, ನನಗೆ ಫ್ರೀ ಆಗುತ್ತೆ ಆ ಥರ. ಓಕೆ, ಇನ್ನು ಇವಾಗ ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡ್ತೀನಿ, ಅದಾದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನಾನು ಬ್ರೇಕ್ಫಾಸ್ಟ್ ಹಾಕ್ಕೊಂಡು ತಿನ್ನೋಣ ಅಂತ ತಿಂತಾಯಿದ್ದೆ. ಸಂತು ಸ್ವಲ್ಪ ಲೇಟಾಗಿ ತಿಂತೀನಿ ಅಂದರು ಅಂತ ಹೇಳಿಬಿಟ್ಟು ಇನ್ನು ತಿಂದು ಮುಗಿಸಿ ನಾನು ಕ್ಲಾಸ್ಗೆ ಬಂದೆ. ಇನ್ನು ಹೊಸೊಬ್ಬರು ಒಬ್ಬರು ಆ್ಯಡ್ ಆಗಿದ್ದರು ನಮ್ಮ ಜೊತೆ ಕ್ಲಾಸ್ಗೆ. ಜೊತೆಗೆ ಇವತ್ತು ಪಾನಿಪುರಿ ಪಾರ್ಟಿ ಮಾಡ್ತಾಯಿದ್ವಿ. ಅಂದರೆ ನಮ್ಮ ಟೀಚರ್ ಮಾಡ್ಕೊಂಡು ಬಂದಿದ್ದು ಪಾನಿಪುರಿ, ಗಾರ್ಲಿಕ್ ಪಾನಿ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಬಂದಿದ್ದರು. ಸರಿಯಾಗಿ ಖಾರ ಇತ್ತು, ತಿಂದು ಮಾತ್ರ ಎಲ್ರಿಗೂ ತಲೆ ಸುತ್ತ ಬರೋ ಥರ ಇತ್ತು ಖಾರ. ಅದನ್ನು ಹಾಗೆ ಎಲ್ಲರೂ ಫಿಲ್ ಮಾಡಿಕೊಂಡು ತಿಂತಾಯಿದ್ವಿ. ಇನ್ನು ಟೈಲರ್ ಒಬ್ಬರು ಬೇರೆಯವರು ಬರ್ತಾರೆ, ಅಂದರೆ ಸ್ಟಿಚಿಂಗ್ ಮಾಡೋದಕ್ಕೆ ಅಂತ ಒಬ್ಬರು ಬರ್ತಾರೆ, ಅವ್ರ ಪಾಡಿಗೆ ಅವ್ರು ಸ್ಟಿಚ್ ಮಾಡ್ತಾಯಿದ್ರು. ನಾವು ಕೇಳಿದ್ವಿ, ಅವ್ರು ಪಾನಿಪುರಿ ತಿನ್ನಲ್ಲ ನನಗೆ ಬೇಡ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವೆಲ್ಲ ಚೆನ್ನಾಗಿ ಮಜವಾಗಿ ತಿಂದು ಪಾರ್ಟಿ ಮಾಡ್ಕೊಂಡ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಪಾನಿಪುರಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಪಾನಿಪುರಿ ಅಂದರೆ. ಎಷ್ಟೊತ್ತಲ್ಲಿ ಕೊಟ್ಟರು ಪಾನಿಪುರಿ ತಿಂತೀವಿ ನಾವು. ಅಂದರೆ ಬೆಳಗ್ಗೆ ಹೋಗ್ತಿದ್ದಾಗೆ ಕ್ಲಾಸ್ ಶುರು ಮಾಡೋದಕ್ಕೂ ಮುಂಚೆನೇ ಫಸ್ಟಿಗೆ ತಿಂದ್ಬಿಡೋಣ, ಆಮೇಲೆ ಕ್ಲಾಸ್ ಶುರು ಮಾಡೋಣ ಅಂತೇಳಿ ಫಸ್ಟಿಗೆ ತಿಂದು ಮುಗಿಸಿದ್ವಿ.
ಇವಾಗ ನಾನು ಕ್ಲಾಸ್ ಮುಗಿಸ್ಕೊಂಡು ಬಂದೆ. ಸಾನನು ಮುಂಚೆನೇ ಬಂದಿದ್ಲು, ನಾನು ಕ್ಲಾಸ್ಗೆ ಹೋಗೋಕ್ಕೂ ಮುಂಚೆನೇ ಬಂದಿದ್ಲು, ಅವಳನ್ನ ಬಿಟ್ಟು ಹೋಗಿದೆ. ಇನ್ನು ಕನುಷಿ ಬಂದು ಫೋನು ಫೋನು ಈ ಕಿತ್ತಿಡಬೇಕು, ಅದು ಸಂತದ ಹಳೆ ಫೋನು ಎತ್ತಿಟ್ಟಿದೆ. ಸಾನು ಅಲಾರಾಮ್ ಇಡೋದಕ್ಕೆ ಅಂತ ಎತ್ಕೊಂಡು ಇಲ್ಲಿ ರಗ್ಗೊಚ್ಕೊಂಡು ನೀಟಾಗಿ ಇಲ್ಲಿ ಯಾವ ಥರದಲ್ಲಿ ನೋಡ್ತಾ ಹಿಂಗೆ. ಏಯ್, ಎಕ್ಸಾಮ್ ಐತೆ ಮರ್ತ್ಬಿಟ್ಟಿದ್ಯಾ?
ಯಾವ್ದು ಹೇಳು?
ಯಾವುದೈತೆ ನಾಳೆ? ಜಾಮೂನ್ ತರ್ಸೈತೆ ಬೇಡವಾ?
ಕೂಗಿದ್ರ ಕೂತ್ಕೆ ಮೇಲೆ ಕೂತ್ಕೊಬಿಡ್ತೀನಿ. ಹಾಂ ಹಾಕೊಡು ಅಂತೆ. ಅಂದರೆ ಜಾಮೂನ್ ತರಿಸಿದ್ದೆ. ಸಾನು ನಾನು ಕ್ಲಾಸ್ಗೆ ಹೋಗೋಕ್ಕೂ ಮುಂಚೆ ಬಂದ್ಬಿಟ್ರು, ನಂಗೆ ತಿನ್ನೋಕೆ ಏನಾದರೂ ಬೇಕು ಮಮ್ಮಿ, ಕಾಸು ಬೇಕು ಅಂದರು. ಕಾಸೆಲ್ಲ ಫೋನ್ಪೇಲ ಆರ್ಡ್ರ್ ಮಾಡ್ಕವ ಅಂತ ಅಂದೆ. ಸೊ ಹಾಗಾಗಿ ಒಬ್ಬರು ಕಮೆಂಟ್ ಮಾಡಿದರು, ಪ್ರಿಯಾ ಅಂತ ಹೇಳ್ಬಿಟ್ಟು, ಅಕ್ಕ ಈ ಜಾಮೂನ್ ಚೆನ್ನಾಗಿರುತ್ತೆ ತರಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ತರಿಸಿದ್ದೆ. ಸೊ ಅದನ್ನು ಇವಾಗ ಟೇಸ್ಟ್ ನೋಡಬೇಕು. ನಮ್ಮ ಸಾನು ಬರೋಕ್ಕೂ ಮುಂಚೆ ಆಲೆ ಬೋಣಿ ಮಾಡಾಗೈತೆ ನಮ್ಮ ಸಾನು ಮೇಡಮ್ ಅಲ್ವೇನು?
I only ate, but I'm still gonna eat.
ಹೌದಾ? ಅಲ್ಲ ಎಲ್ಲದೂ ಹ್ಞೂ ಗಟ್ಟಿಯಾಗೈತೆ. ಕೋವಾ ಅಲ್ವಾ?
Khoa.
ಹ್ಞೂ ಸ್ವೀಟ್ ಜಾಸ್ತಿ ಐತೆ.
ಮತ್ತೆ ಇನ್ನೂ ಹಾಕತ್ತಿದೆ ಸ್ವೀಟ.
ಕೋವಾ ಕೋವಾ ಥರ ಅನಿಸ್ತೈತೆ. ಜಾಮೂನ್ ಪೌಡರ್ ಥರ ಎಲ್ಲ ಕೋವಾದಲ್ಲಿ ಮಾಡ್ದಂಗೆ ಐತೆ.
ಚೆನ್ನಾಗಿದೆ, ಚೆನ್ನಾಗಿಲ್ಲ ಈಗ.
ಒಂಥರ ಚೆನ್ನಾಗೈತೆ, ಒಂಥರ ಚೆನ್ನಾಗಿಲ್ಲ. ಡಿಫ್ರೆಂಟ್ ಆಗೈತೆ, ಚೆನ್ನಾಗೈತೆ, ಟೇಸ್ಟ್ ಮಾಡ್ಬೋದು. ಈಗ ಖಾಲಿ ಆಗೋಯ್ತಾ ಬೇಕು ಅನಿಸ್ತೈತೆ ಏನೋ ಕಣೆ.
ಹದಿನಾರು ಐತೆ.
ಡಿಫ್ರೆಂಟ್ ಹದಿನಾರಾ? ಅವ್ರು ಕಮೆಂಟ್ ಮಾಡಿದ್ದು ಹದಿನಾರು ಪೀಸ್ ಅಷ್ಟೇ ಬರೋದು ಅಂತ. ಇನ್ನೂರ ಟೂ ಫೋರ್ಟಿನಾ?
ಟೂ ಟೂ ಫಾರ್ಟಿ ಇತ್ತು, ನಾನು ಟೂ not four ಮಾಡ್ಕೊಂಡಿದ್ದು.
ಟೂ not four ಅಂದರೆ ನಮ್ಮದು ಆಫರ್ ಇತ್ತು.
ಆಫರ್.
ಇನ್ನು ಅಡುಗೆ ಏನು ಮಾಡೋದಕ್ಕೆ ಹೋಗೋದಿಲ್ಲ, ರೈಸ್ ಇದೆ, ಹಾಗೆ ಚಿತ್ರಾನ್ನ ಧೂಳಿದೆ. ಏನಾದರೂ ಮೊಸರು ತರಿಸಿ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊತೀನಿ. ಒಂದೇ ಸರಿ ನೈಟಿಗೆ ಅಡುಗೆ ಮಾಡ್ತೀನಿ. ಇವಾಗ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಕ್ಲಾಸಲ್ಲೂ ಕೂರೋಕ್ಕಾಗ್ದೇ ಎದ್ದೋಗ್ತೀನಿ ಎದ್ದೋಗ್ತೀನಿ ಅಂತ ಇವತ್ತು ಬೇಗನೆ ಬಂದಿದ್ದೀನಿ. ಯೂಶ್ವಲಿ ಲೇಟಾಗಿ ಬರ್ತಾಯಿದ್ದೆ, ಆಗ್ತಾ ಇರಲಿಲ್ಲ. ತುಂಬ ಕಣ್ಣೆಲ್ಲ ನೋವ್ತಿದೆ, ಬೆನ್ನೆಲ್ಲ ನೋವ್ತಿದೆ, ಅದಕ್ಕೋಸ್ಕರ ಬೇಗ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇವಾಗ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡ್ತೀನಿ. ಸಂಜೆ ನಿಮಗೆ ರೆಸಿಪಿನ ತೋರಿಸ್ತೀನಿ. ರೆಸಿಪಿಗೋಸ್ಕರ ಕಾಬೂಲಿ ಚನ್ನನ ಇಲ್ಲಿ ನೆನೆಯೋದಕ್ಕೆ ಇಟ್ಟಿದ್ದೀನಿ.
ಏನು ಮಾಡ್ತೀಯಾ?
ಅಂದರೆ ನೀವು ಅಂದ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಕಡಲೆಕಾಳು ಉಸ್ಲಿ ಇಲ್ಲ ಚೋಲೆ ಮಸಾಲ ತೋರಿಸ್ತಾರೆ ಅಂತ. ಸಖತ್ತಾಗಿರೋ ಅಂಥದ್ದು ಮದುವೆ ಮನೆ ಸ್ಟೈಲ್ kurma
ನಾಳೆಕಾ ಅಥವಾ ಇವತ್ತು ದಿನಕ?
ನಾಳೆ ತಿನ್ನೋಕ್ಕೆ. ನಮ್ಮ ಸಾನುಗೆ ಹೆವಿ ಫೇವ್ರೇಟ್ ಅದು ಅಲ್ಲ ಸಾನು? ಮುಂಚೆ ಮಾಡ್ತಿದ್ದೆ, ಅವಳು ಬಾಣಂತನ ಟೈಮಲ್ಲಿ ಆಲೂಗಡ್ಡೆ ತಿನ್ನಂಗಿಲ್ಲ ಅಂತ ಹೇಳ್ಬಿಟ್ಟು ಮಾಡೋದು ನಿಲ್ಲಿಸ್ಬಿಟ್ಟಿದೆ ಏನೋ. ಅದಕ್ಕಾಗಿ ಇವತ್ತು ಅದನ್ನು ಮಾಡ್ತೀನಿ.
ಯಾವುದೋ ದೆವ್ವ ಮಾಡ್ಕೊಂಡಿದ್ದೆ.
ಜೊತೆಗೆ ಪ್ರಾಪರಾಗಿ ಅದನ್ನು ಹೇಗೆ ಮಾಡೋದು ಅಂತ ಬಟಾಣಿ ಹಾಕಿ ತೋರಿಸಿದ್ದೆ ಮುಂಚೆ ಒಂದು ಸರಿ ನಾನು. ಬಟ್ ಇವಾಗ ಕಾಬೂಲಿ ಕಡಲೆಕಾಳು ಹಾಕಿ ಮಾಡ್ತಾರೆ ಅದನ್ನು ಭಟ್ರು. ಏನ ಇವಾಗ ಇವತ್ತೇ ತಿನ್ನಬೇಕು.
ಇವತ್ತೇ ತಿನ್ಬೇಕು.
ಓಹೋ, ಅವಳಿಗೆ ಹೆಂಗೆ ಗೊತ್ತಾ, ನೈಟಲ್ಲಿ ಬರೀ ಆ ಗ್ರೇವಿನೇ ಹಾಕೊಂಡು ಖಾಲಿ ಮಾಡ್ಬಿಡ್ತಾರೆ ಅಂಥವಳು ಇವಳು. ಅದು ಸಿಕ್ಕಾಪಟ್ಟೆ ಇಷ್ಟ ನಮ್ಮ ಸಾನಗಂತೂ, ಸಿಕ್ಕಾಪಟ್ಟೆ ಫೇವ್ರೇಟು. ಹೋಯ್ತಾ ಬತ್ತಾ ಬೌಲ್ಗೆ ಹಾಕೋ ಗ್ರೇವಿ ತಿನ್ನು, ಬೌಲ್ಗೆ ಹಾಕೋ ಗ್ರೇವಿ ತಿನ್ನು ಹಂಗೆ ತಿಂತಾಳೆ. ಸೊ ರೆಸಿಪಿನ ಶೇರ್ ಮಾಡ್ತೀನಿ, ಬಟ್ ಸಂಜೆ ಶೇರ್ ಮಾಡ್ತೀನಿ, ಇವಾಗ ಬೇಡ. ಅಂದರೆ ನಾಳೆ ಬೆಳಗ್ಗೆಗೆ ಅಂತ ಹೇಳ್ಬಿಟ್ಟು ಮಾಡಿರ್ತಾ ಇರೋವಂಥದ್ದು ಚಪಾತಿಗೆ ಇಲ್ಲ ಗೀ ರೈಸ್ ಜೊತೆ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ನೈಟ್ ಮಾಡಿರ್ತೀನಿ, ಇವಾಗ ಮಾಡಲ್ಲ. ನೈಟ್ ಆ ರೆಸಿಪಿನ ಶೇರ್ ಮಾಡ್ತೀನಿ. ಇವಾಗ ಸ್ವಲ್ಪ ಹೊತ್ತು ನಿದ್ರೆ ಮಾಡ್ಕೊಂಡು ನಾನು ಕೂಡ ರೆಸ್ಟ್ ಮಾಡಿಬಿಡ್ತೀನಿ.
ಇನ್ನು ಆ ರೆಸಿಪಿನ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಬಂದೆ. ಇನ್ನು ನೆನೆಸಿಕ್ಕಿದ್ದು ಬೆಳಗ್ಗೆನೇ ನೆನೆಸಿಕ್ಕಿದ್ದೆ ಕಾಬೂಲ್ ಕಡಲೆಕಾಳು, ಅದನ್ನು ಹಾಕಿ ಜೊತೆಗೆ ಅದು ಮುಳುಗೋಷ್ಟು ನೀರನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ನಾಲ್ಕರಿಂದ ಐದು ವಿಷಲ್ನ ಹಾಕ್ಸ್ಕೊತೀನಿ. ತುಂಬ ಸಾಫ್ಟಾಗೇ ಬೇಯಿಸ್ಕೊಳ್ಬೇಕು. ಅದು ಮಸಾಲೆ ಜೊತೆ ಹಾಕಿದಾಗ ಸ್ವಲ್ಪ ಹಾರ್ಡ್ ಅನ್ಸುತ್ತೆ, ಅದಕ್ಕೋಸ್ಕರ ಅದನ್ನು ನಾಲ್ಕರಿಂದ ಐದು ವಿಷಲ್ ಹಾಕ್ಸ್ಕೊತಾ ಇದ್ದೀನಿ. ಇನ್ನು ಆಲೂಗೆಡ್ಡೆ ಜೊತೆಗೆ ಹೂಕೋಸು ಎಲ್ಲದನ್ನು ಹಾಕ್ತೀವಿ. ಹೂಕೋಸನ್ನ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೆ. ಇನ್ನು ಜೊತೆಗೆ ಆಲೂಗೆಡ್ಡೆನೂ ಕೂಡ ಎಲ್ಲದನ್ನು ಸಿಪ್ಪೆನ ತೆಗೆದು ಆಲೂಗೆಡ್ಡೆನೂ ಕಟ್ ಮಾಡಿಬಿಡೋಣ ಅಂತ ಹೇಳಿ ಅದನ್ನು ಕಟ್ ಮಾಡ್ಕೊತಾ ಇದ್ದೆ. ಇನ್ನು ಇದ್ರ ಜೊತೆಗೆ ನಾವು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಳ್ಬೇಕಾಗತ್ತೆ. ಅದಕ್ಕೆ ಒಂದೇ ಒಂದು ಈರುಳ್ಳಿನ ಹಾಕಿದ್ದೀನಿ, ತುಂಬ ಜಾಸ್ತಿ ಈರುಳ್ಳಿ ಏನು ಹಾಕಿಲ್ಲ. ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಇನ್ನು ನೆಕ್ಸ್ಟಿಗೆ ನಾನು ಒಂದು ಜಾರನ್ನ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕು ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊತಾ ಇದ್ದೀನಿ. ಹತ್ತು ಲವಂಗ, ಒಂದು ಏಳು ಪೀಸಷ್ಟು, ಏಳರಿಂದ ಎಂಟು ಪೀಸಷ್ಟು ಚಕ್ಕೆ, ಜೊತೆಗೆ ಹದಿನೈದರಿಂದ ಇಪ್ಪತ್ತು ಗೋಡಂಬಿ, ಶುಂಠಿ ಮೂರು ಇಂಚಷ್ಟು, ಹುರ್ಗಡ್ಲೆ ಒಂದು ಸ್ಪೂನಷ್ಟು, ಜೊತೆಗೆ ತೆಂಗಿನಕಾಯಿ ತುರಿ, ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ಸ್ವಲ್ಪ ಹಾಕ್ಕೊಂಡ್ರೂ ನಡೆಯುತ್ತೆ, ಬಟ್ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ನಾನು ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟಿಗೆ ನೀರು ಹಾಕ್ಕೊಂಡು ಇದನ್ನು ತೀರಾ ನುಣ್ಣದಾಗಿ ರುಬ್ಕೊಳ್ಬೇಕು, ಚೆನ್ನಾಗಿ ನುಣ್ಣಗಾಗಿರಬೇಕು. ಅದನ್ನು ರುಬ್ಬಿ ಸೈಡಲ್ಲಿಟ್ಟು ನೆಕ್ಸ್ಟಿಗೆ ಒಂದು ಬಾಣಲಿನಲ್ಲಿ ನೀರು ಹಾಕಿಟ್ಟಿದ್ದೀನಿ. ಅದು ಬಿಸಿ ಆದ ನಂತರ ಕಟ್ ಮಾಡಿಟ್ಟಿರೋ ಆಲೂಗೆಡ್ಡೆ ಮತ್ತು ಹೂಕೋಸನ್ನ ಹಾಕ್ಕೊಂಡು ಸಪ್ರೇಟಾಗಿ ಇದನ್ನು ಕುಕ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಸಾಲ್ಟ್ನು ಕೂಡ ತರಕಾರಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಇನ್ನು ಇದು ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ತೆಗೆದು ಸೋಸಿಟ್ಕೊತೀನಿ. ಇನ್ನು ಕಡಲೆಕಾಳು ಬೇಯೋದಕ್ಕೆ ಇಟ್ಟಿದ್ದು ಎಷ್ಟು ಸಾಫ್ಟಾಗಿ ಬೇಯಬೇಕು ಅಂದರೆ ಕೈನಲ್ಲಿ ಮುಟ್ಟಿದ್ರೆ ಫುಲ್ಲು ಸ್ಮ್ಯಾಶ್ ಆಗಿರಬೇಕು. ನೋಡಿ ಇವಾಗ ಚೆನ್ನಾಗಿ ಇದು ಸ್ಮ್ಯಾಶ್ ಆಗಿದೆ. ಈ ಈ ರೀತಿ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅದಾದ ನಂತರ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪು ಜೊತೆಗೆ ಕಟ್ ಮಾಡಿ ಇಟ್ಟಿರೋವಂಥ ಒಂದು ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಫ್ರೈ ಮಾಡ್ಕೊ ಹಸಿಮೆಣ್ಸಿನ್ಕಾಯಿ ಜೊತೆಗೆ ಇದಿಷ್ಟನ್ನು ಹಾಕ್ಕೊಂಡು ಕಸೂರಿ ಮೇಥಿ, ಕಸೂರಿ ಮೇಥಿ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಮೆಂತ್ಯ ಸೊಪ್ಪು ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಮೆಂತ್ಯ ಸೊಪ್ಪು ಇಲ್ಲದೆ ಇರೋದ್ರಿಂದ ನಾನು ಕಸೂರಿ ಮೇಥಿನ ಯೂಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟಿಗೆ ನಾನು ಒಂದು ಸ್ಪೂನಷ್ಟು ಗಸಗಸೆನ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬೋದಕ್ಕೆ ಗಸಗಸೆ ಹಾಕಬಾರ್ದು, ಈ ರೀತಿ ಫ್ರೈ ಮಾಡೋದಕ್ಕೆ ಹಾಕಿದ್ರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದು ಅಡುಗೆ ಭಟ್ರ ಹತ್ರನೇ ಕಲ್ತಿರೋ ಅಂಥ ರೆಸಿಪಿ, ಸೊ ಹೀಗೆ ಮಾಡ್ತೀನಿ ನಾನು, ಯಾವಾಗಲೂ ಪರ್ಫೆಕ್ಟಾಗಿ ಬರುತ್ತೆ. ಇನ್ನು ನೆಕ್ಸ್ಟಿಗೆ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರು, ಒಂದೂವರೆ ಸ್ಪೂನಷ್ಟು ಧನಿಯಾ ಪೌಡರ್, ಹಾಗೆ ಒಂದೂವರೆ ಸ್ಪೂನಷ್ಟು ಮಟನ್ ಮಸಾಲ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕಾಗುತ್ತೆ. ಮಟನ್ ಮಸಾಲ ಈ ಗ್ರೇವಿನಲ್ಲಿ ತುಂಬ ಟೇಸ್ಟ್ ಕೊಡುತ್ತೆ, ಸೊ ಹಾಗಾಗಿ ಮಟನ್ ಮಸಾಲ ಯೂಸ್ ಮಾಡಬೇಕು. ನೆಕ್ಸ್ಟಿಗೆ ನಾವು ರುಬ್ಬಿಟ್ಟಿರೋ ಮಸಾಲೆ ಏನಿದೆ ಅದನ್ನು ಹಾಕ್ಕೊಂಡು ಫ್ರೈ ಮಾಡಬೇಕು. ಅದನ್ನು ಕೂಡ ಹಸಿದಾಗಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀವಲ್ವ, ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ನೆಕ್ಸ್ಟಿಗೆ ನಾವು ಕಾಬೂಲಿ ಕಡಲೆಕಾಳು ಬೇಯಿಸಿಟ್ಟಿದ್ದೇನಿತ್ತು ಅದು ಜೊತೆಗೆ ಬೇಯಿಸಿಟ್ಟಿರುವಂಥ ತರಕಾರಿ ಇದನ್ನೆಲ್ಲದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಕ್ವಾಂಟಿಟಿ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ, ಅದಕ್ಕೋಸ್ಕರ ಕುಕ್ಕರ್ ದೊಡ್ಡ ಕುಕ್ಕರ್ ಇಟ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಆದಷ್ಟು ಅಗಲವಾಗಿರೋ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ಈಸಿ ಆಗುತ್ತೆ ನಮಗೂ. ಇನ್ನು ನೆಕ್ಸ್ಟಿಗೆ ಅದಕ್ಕೆ ನೀರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನೋಡಿ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಸಾಕು. ಸಖತ್ತಾಗಿರುತ್ತೆ ಟೇಸ್ಟು. ನಿಜಕ್ಕೂ ನಮ್ಮ ಮನೇಲಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸಾನುಗೆ ಹೋಯ್ತಾ ಬರ್ತಾ ತಿಂತಾನೆ ಇರ್ತಾಳೆ. ಟ್ರೈ ಮಾಡಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ.
ಸಾನು ಇವಾಗ ಊಟ ಹಾಕೊಂಡು ಬಂದು ಕೂತವಳೆ. ಟೊಮೆಟೊ ಸಾಂಬಾರು ಮಾಡಿದ್ದೆ, ಜೊತೆಗೆ ಗ್ರೇವಿ ಅದು.
ಅದು ಹೆಂಗೆ ಟೊಮೆಟೊ ತೆಗೆದೀಗ?
ಹಾಂ.
ಟೊಮೆಟೊ ತೆಗಿಬೇಕಂತೆ.
ಟೊಮೆಟೊ.
ಟೊಮೆಟೊ ಹಾಕಿರೋದು ಏನಕ್ಕೆ? ಏಯ್, ತಿನ್ಸಕ್ಕೆ ನಾವು.
ಏಯ್ ಕೊಡೆ.
ಇಲ್ಲ ತಗೊಂತೆ.
ಹಾಂ, ಈರುಳ್ಳಿನೂ ಹಾಕ್ಬಾರ್ದಂತ ಇವಳಿಗೆ. ಟೊಮೆಟೊ ಈರುಳ್ಳಿ ಏನೂ ಹಾಕ್ತಾನೆ ಬರ್ರಿ, ಸಾರು ಖಾರದ ಪುಡಿ ಹಾಕಿ ಕಲ್ಸ್ಕೊಟ್ಬಿಡ್ತೀನಿ ಕಣೆ ಕನುಷಿ. ಅಷ್ಟೇ ಮಾಡ್ಲೇನೆ ಕನುಷಿ?
ಭಾರಿ ಪಸಂದಾಗಿರುತ್ತೆ.
ಭಾರಿ ಪಸಂದಾಗಿರುತ್ತಾ ಗ್ರೇವಿ? ನಮ್ಮ ಸಾನು ಇದು ಆಲ್ರೆಡಿ ಹಾಕೊಂಡಿರೋದು ಮೂರನೇ ರೌಂಡು. ಎರಡು ರೌಂಡ್ ಬೌಲಲ್ಲಿ ಹಾಕೊಂಡು ತಿಂದಾಯ್ತು.
ನಾನು ಟೇಸ್ಟ್ ಮಾಡ್ತಾ.
ಇವಾಗ ಮೂರನೇ ರೌಂಡ್ ಹಾಕೊಂಡು ಕೂತವಳೆ ಅಲ್ವಾ ಸಾನಮ್ಮ? ಆ ಗ್ರೇವಿ ಖಾಲಿ ಆಗೋವರೆಗೂ ನಮ್ಮನೆ ಹಿಂಗೆ ತಿಂತಾ ಇರ್ತಾಳೆ ನಮ್ಮ ಸಾನು. ಹೆಂಗೈತೆ ಕನು baby? Super.
Creamy.
Creamy.
But ಫುಲ್ ಇದರಲ್ಲಿ ಬಬುಳಿ ಹೆಂಗಿರ್ಬೇಕು.
ಹಾಂ. ಏನು?
ಕ್ರೀಮು.
ಕ್ರೀಮು. ನಮ್ಮ ಸಾನೋಗಂತೂ ಇದು ಫೇವ್ರೇಟು. ಟ್ರೈ ಮಾಡಿ ನೀವು ಕೂಡ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಊಟ ಮಾಡಿ ಮುಗಿಸಿದಾಯ್ತು. ಊಟ ಮಾಡಿ ಮುಗಿಸಿ ಕಿಚನ್ ಎಲ್ಲ ಪೂರ್ತಿ ಕ್ಲೀನ್ ಮಾಡಿ ಮುಗಿಸಿದಾಗಿದೆ, ನೀಟಾಗಿದೆ. ಇನ್ನು ಬೆಳಗ್ಗೆಗೆ ಗೀ ರೈಸ್ ಮಾಡ್ಕೊಡ್ತೀನಿ, ಇಲ್ಲ ಸಾನು ಪುರಿ ಕೇಳ್ತಾ ಇದ್ದಾಳೆ, ಏನಾಗುತ್ತೆ ಅದನ್ನು ಮಾಡೋದು. ಮಾತ್ರ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ ಗ್ರೇವಿ ಮಾತ್ರ. ಟ್ರೈ ಮಾಡಿ. ನಮ್ಮ ಸಾನು ಆಲ್ರೆಡಿ ಎಷ್ಟು ರೌಂಡ್ ತಿಂದವಳು. ನಮ್ಮ ಕನುಷಿಗೂ ಇಷ್ಟ ಆಗುತ್ತೆ ಅದೆಲ್ಲ, ಅಲ್ವೇನೆ ಕನು? ಡೌ ಮಾಡ್ತಾವಳು, ಡೌ ಮಾಡ್ತಾವಳು ಕನುಷಿ. ಏನೋ ಟ್ರೈ ಮಾಡಿ, ಟ್ರೈ ಮಾಡಿ, ಮಿಸ್ ಮಾಡ್ದೇ ಟ್ರೈ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಕೂಡ ಕೇಳ್ಕೊತೀನಿ. ಏನೋ ಒಬ್ಬರು ಕಮೆಂಟ್ ಮಾಡಿದರು, ತುಂಬ ಹಿಂದೆನೇ ಕಮೆಂಟ್ ಮಾಡಿದ್ದು, ಇಪ್ಪತ್ತನೇ ತಾರೀಕು ಅಂದರೆ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ನನ್ನ ಮಗಳು ಬರ್ತಡೇ ಇದೆ, ವಿಶ್ ಮಾಡಿಸಿ ಕನುಷಿ ಮತ್ತು ಸಾನು ಹತ್ರ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ವಿಶ್ ಮಾಡೋದಕ್ಕೆ ಅಂತ ನಿಲ್ಲಿಸಿದ್ರೆ ಅವಳು ಡ್ಯಾನ್ಸ್ ಮಾಡ್ತಾಳೆ.
ಓಕೆ, ಸ್ಟಾರ್ಟ್ ಮಾಡ್ತೀನಿ.
ಓಕೆ ಸರಿ, ಈತಾಶ್ರೀ ಅಂತ ಹೇಳಿ ನೀವು ವಿಶ್ ಮಾಡಿ. ಅದೇ ವಿಶ್ ಮಾಡಿ.
Happy birthday.
Happy birthday, sha-la-la-la-la, happy birthday, sha-la-la-la. We wish you a happy birthday. May God bless you, sha-la-la-la. May God bless you, sha-la-la-la-la. May God bless you, sha-la-la-la. We wish you a happy birthday. Happy birthday, Tashri.
Happy birthday Dashi.
ನನಗಂತೂ ಈ ಸಾಂಗ್ ನಾವಂತೂ ಕೇಳಿಲ್ಲ, so to you ಇಷ್ಟ ನಮ್ಗೆ.
Happy birthday ನಾವೀವಾಗ happy birthday
Bless you. You look like
ಇನ್ನೊಂದ್ಸರಿ ವಿಶ್ ಮಾಡ್ಬಿಡು, ಆಯ್ತು. ನಂಗೆ ನಗು ಬರ್ತದೆ.
ಬರ್ಡೇ ಏನು ಮಾಡ್ತಿದ್ದೆ?
Hitashree.
Happy birthday Hitashree.
Happy birthday Shal. Happy birthday Dashi.
Wish you happy birthday Hitashree ಅಂತ ಹೇಳಿ ಎಲ್ಲರೂ ವಿಶ್ ಮಾಡ್ತಾ ಇದೀವಿ ನಿಮಗೆ. ವಿದ್ಯಾ ಬುದ್ಧಿ ಎಲ್ಲದನ್ನು ಕೊಟ್ಟು ದೇವ್ರು ಕಾಪಾಡಲಿ ಅಂತ ಕೂಡ. ಹಾ.
ವಿದ್ಯಾ ಬುದ್ಧಿ ಅಷ್ಟೇ
ವಿದ್ಯಾ, ಬುದ್ಧಿ, ಆಯುಷು, ಆರೋಗ್ಯ ಎಲ್ಲದನ್ನು ಕೊಟ್ಟು ಕಾಪಾಡ್ಲಿ.
ಕ್ರಿಯೇಟಿವಿಟಿ, ಲಾಂಗಿವಿಟಿ.
ಫ್ರೆಂಡ್ಸ್ ಇಟ್ಕೊಡಿ ಜಾಸ್ತಿ.
ನಿಂಗೆ ಬರೀ ಅದ್ರ ಮೇಲೆ ಜ್ಞಾನ.
ಏನು?
ಫ್ರೆಂಡ್ಸ್ ಬೇಕಂತೆ ಜಾಸ್ತಿ.
ಅವಳಿಗೆ ಫ್ರೆಂಡ್ಸ್
ಎಲ್ಲರಿಗೂ ಫ್ರೆಂಡ್ಸ್ ಮಾಡ್ಕೊಳ್ಳೋ ಆಸೆ ಇರಲ್ಲ ನಿನ್ ಥರ.
ಸೊ ವಿಶ್ ಹ್ಯಾಪಿ ಬರ್ಡೇ ಹಿತಾಶ್ರೀ ಅಂತ ಹೇಳಿ ವಿಶ್ ಮಾಡ್ತಾ ಇದ್ದೀನಿ. ಅಂದರೆ ಇದು ಟ್ವೆಂಟೀನ್ತ್ಗೆ ವಿಡಿಯೋ ಹಾಕ್ತೀನಿ. ಸೊ ಹಾಗಾಗಿ ಇದೇ ದಿನ ವಿಶ್ ಮಾಡೋಣ ಅಂತ ಹೇಳ್ಬಿಟ್ಟು, ಬರ್ತಡೇ ದಿನಕ್ಕೆ ವಿಶ್ ಮಾಡೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ಸೊ ಇವತ್ತು ಅದನ್ನು ವಿಶ್ ಮಾಡ್ತಿದ್ದೀನಿ. ನಿಮಗೆ ಖುಷಿಯಾಗಿದೆ ಅಂತಲೂ ಕೂಡ ಅನ್ಕೊಂತೀನಿ. ಇನ್ನು ನಾನು ಇವತ್ತಿನ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್. ಈ ವಿಡಿಯೋನ ಇಷ್ಟ ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್
ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕ್ಲಿಕ್ ಮಾಡೋಣ.
ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಿರ್ತೀರ,
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡೋದಕ್ಕಾಗಿ Thank you so much.
Thank you so much. Bye bye.
ಹೇಳು.
Thank you so much.